ಮೋಸ್ಟ್ ವಾಂಟೆಡ್ ಉಗ್ರನ ಪರಾರಿಗೆ ಪೊಲೀಸ್ ಅಧಿಕಾರಿಯಿಂದಲೇ ಸ್ಕೆಚ್. ಇದು ರಾಜ್ಯವೇ ಬೆಚ್ಚಿ ಬೀಳಿಸುವ ಸುದ್ದಿ. ಬೆಂಗಳೂರು ಸರಣಿ ಸ್ಫೋಟದ ಮುಖ್ಯ ಆರೋಪಿಯನ್ನ ಎಸ್ಕೇಪ್ ಮಾಡುವ ಸಂಚು ನಡೆದಿತ್ತ. ಗ್ರೆನೇಡ್ ಸ್ಫೋಟಿಸಿ ಉಗ್ರನನ್ನ ಬಾಂಗ್ಲಾದೇಶಕ್ಕೆ ಪರಾರಿಯಾಗಿಸುವ ಸ್ಕೆಚ್ ಅನ್ನ ಪೊಲೀಸರೇ ತಯಾರಿಸಿದ್ದರ. NIA ತನಿಖೆಯಲ್ಲಿ ಪತ್ತೆಯಾದ ಆ ಬೆಚ್ಚಿ ಬೀಳಿಸುವ ಅಂಶವಾದರೂ ಏನು? ಸ್ನೇಹಿತರೆ, ಕಳೆದ ವಾರ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಮತ್ತು ರಾಜ್ಯದ ಬೇರೆ ಬೇರೆ ಕಡೆಗಳಿಗೆ NIA ತಂಡ ದಾಳಿ ನಡೆಸಿದ ಸುದ್ದಿಯನ್ನ ನಾವು ಸವಿಸ್ತಾರವಾಗಿ ಹೇಳಿದ್ದೆವು. ಈ ದಾಳಿಯಲ್ಲಿ ಭಯೋತ್ಪಾದಕ ಚಟುವಟಿಕೆಗಳಿಗೆ ಸಹಕಾರ ನೀಡ್ತಾ ಇದ್ದಂತಹ ಪೊಲೀಸ್ ಅಧಿಕಾರಿ ಚಾಂದ್ ಪಾಷಾ, ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ್ ಮತ್ತು ಜುನೈದ್ನ ತಾಯಿ ಅನೀಸಾ ಫಾತಿಮಾಳನ್ನ ಬಂಧನ ಮಾಡಿದ ವಿಚಾರವನ್ನು ಕೂಡ ತಿಳಿಸಿದ್ದೆವು. ಈ ಬಗ್ಗೆ NIA ತನಿಖೆಯನ್ನ ಮುಂದುವರಿಸಿದ್ದು ರಾಜ್ಯವೇ ಬೆಚ್ಚಿ ಬೀಳಿಸುವ ಅಂಶಗಳು ತನಿಖೆಯಲ್ಲಿ ಪತ್ತೆಯಾಗಿದೆ. ಉಗ್ರ ಟಿ ನಾಸೀರ್ನನ್ನ ಪರಾರಿಯಾಗಿಸಲು ಸಂಚು ರೂಪಿಸಿದ್ದ ಎಎಸ್ಐ. ಎರಡು ಸಾವಿರದ ಎಂಟರ ಬೆಂಗಳೂರು ಸರಣಿ ಬಾಂಬ್ ಸ್ಫೋಟದ ಮುಖ್ಯ ಆರೋಪಿ ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕ ಸಂಘಟನೆಯ ದಕ್ಷಿಣ ಭಾರತದ ಕಮಾಂಡರ್ ಆಗಿದ್ದ ಭಯೋತ್ಪಾದಕ ಟಿ ನಾಸೀರ್ ಎರಡು ಸಾವಿರದ ಒಂಬತ್ತರಲ್ಲಿ ಬಂಧನಕ್ಕೆ ಒಳಗಾಗಿದ್ದ. ಅಲ್ಲಿಂದ ಆತನನ್ನ ವಿಚಾರಣಾಧೀನ ಕೈದಿಯಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಿಸಲಾಗಿತ್ತು. ಬೇರೆ ಬೇರೆ ಅಪರಾಧಗಳಲ್ಲಿ ಜೈಲಿಗೆ ಬರುವ ಮುಸ್ಲಿಂ ಕೈದಿಗಳನ್ನ ಬ್ರೈನ್ ವಾಶ್ ಮಾಡಿ ಭಯೋತ್ಪಾದಕ ಕೃತ್ಯವನ್ನ ನಡೆಸಲು ಪ್ರೋತ್ಸಾಹವನ್ನ ನೀಡುತ್ತಾ ಇದ್ದ. ಇಂತಹ ನಟೋರಿಯಸ್ ಭಯೋತ್ಪಾದಕನನ್ನ ಕೋರ್ಟಿಗೆ ಕರೆದೊಯ್ಯುವ ಸಮಯದಲ್ಲಿ ಪೊಲೀಸರ ಸಮವಸ್ತ್ರದಲ್ಲಿ ಬರುವ ಉಗ್ರರು ಗ್ರೆನೇಡ್ ಸ್ಫೋಟಿಸಿ ಪೊಲೀಸರ ಮೇಲೆ ದಾಳಿ ನಡೆಸಿ ಆತ ಬಾಂಗ್ಲಾದೇಶಕ್ಕೆ ಪರಾರಿಯಾಗಿಸುವ ಸ್ಕೆಚ್ ತಯಾರಾಗಿತ್ತು ಅಂತ ತನಿಖೆಯಿಂದ ತಿಳಿದು ಬಂದಿದೆ. ಕೋರ್ಟಿಗೆ ಹೋಗುವ ದಾರಿಯಲ್ಲಿ, ಅದರಲ್ಲೂ ಕೋರಮಂಗಲ ಫಾರಂ ಮಾಲ್ ವೃತ್ತ, ಡೈರಿ ಸರ್ಕಲ್ ಅಥವಾ ಸಿಲ್ಕ್ ಬೋರ್ಡ್ ಜಂಕ್ಷನ್ ನಂತಹ ಜನದಟ್ಟಣೆ ಮತ್ತು ಟ್ರಾಫಿಕ್ ಇರುವ ಸ್ಥಳಗಳಲ್ಲಿ ಗ್ರೆನೇಡ್ ಸ್ಫೋಟಿಸುವುದು ಈ ಸಂಚಿನ ಉದ್ದೇಶವಾಗಿತ್ತು. ನಕಲಿ ಪೊಲೀಸರನ್ನ ತಯಾರು ಮಾಡಿ ಅಸಲಿ ಪೊಲೀಸರಿಗೆ ಮತ್ತು ಜನರಿಗೆ ಗೊಂದಲ ಸೃಷ್ಟಿಯಾಗುವಂತೆ ಮಾಡೋದು, ಆ ಮೂಲಕ ಉಗ್ರ ನಾಸೀರ್ನನ್ನ ತಪ್ಪಿಸಿಕೊಳ್ಳುವಂತೆ ಮಾಡಿ ಆತನನ್ನ ಕೇರಳ, ಪಶ್ಚಿಮ ಬಂಗಾಳದ ಮೂಲಕ ಬಾಂಗ್ಲಾದೇಶಕ್ಕೆ ರವಾನೆ ಮಾಡುವ ವ್ಯವಸ್ಥಿತ ಸ್ಕೆಚ್ ತಯಾರಾಗಿತ್ತು ಅಂತ ತನಿಖೆಯ ವೇಳೆ ತಿಳಿದು ಬಂದ ಬೆಚ್ಚಿ ಬೀಳಿಸುವ ವಿಚಾರ. ಇದರಲ್ಲಿ ಇನ್ನೊಂದು ಬೆಚ್ಚಿ ಬೀಳಿಸುವ ಅಂಶ ಅಂತ ಹೇಳಿದರೆ, ಈ ಸ್ಕೆಚ್ ಅನ್ನು ರೂಪಿಸಿದ್ದು ಸಶಸ್ತ್ರ ಮೀಸಲು ಪಡೆಯ assistant sub inspector Chand Pasha. ಈತ ಉಗ್ರ ನಾಸೀರ್ ಮತ್ತು ಅನೀಸಾ ಫಾತಿಮಾಳ ನಡುವೆ ಸಂಪರ್ಕ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ದ. ನಾಸಿರ್ ಪರಾರಿಯಾಗುವ ಸಂಚಿನ ಮಾಹಿತಿಯನ್ನ ಉಗ್ರ ಜುನೈದ್ನ ತಾಯಿ ಜೊತೆ ಇದೇ ಚಾಂದ್ ಪಾಷಾ ಸೋರಿಕೆ ಮಾಡಿದ್ದ. ಈ ರಹಸ್ಯ ಮಾಹಿತಿಗಳು ಗುಪ್ತಚರ ಇಲಾಖೆಗೆ ಸಿಕ್ಕಿತ್ತು. ಇದರಿಂದ ಎಚ್ಚೆತ್ತ ಗುಪ್ತಚರ ಇಲಾಖೆಯ ಅಧಿಕಾರಿಗಳು NIAಗೆ ಮಾಹಿತಿಯನ್ನು ನೀಡಿದರು. ಉಗ್ರ ಜುನೈದ್ ತಾಯಿಯ ಜೊತೆಗೆ ಸಿಗ್ನಲ್ ಆಪ್ನ ಮೂಲಕ ಸಂಪರ್ಕದಲ್ಲಿದ್ದ.
ನಾಸಿರ್ಗೆ ತಿಳಿಸಬೇಕಾದ ಸಂದೇಶಗಳನ್ನ ತನ್ನ ತಾಯಿಯ ಮೂಲಕ ಉಗ್ರ ಜುನೈದ್ಗೆ ರವಾನೆ ಮಾಡ್ತಾ ಇದ್ದ. ಇದಕ್ಕೆಲ್ಲ ಮಿಡಲ್ ಮ್ಯಾನ್ ಆಗಿ ನಿಂತಿದ್ದು ರಾಜ್ಯದ ಪೊಲೀಸ್ ಅಧಿಕಾರಿ. ಇದೊಂಥರ ಬೇಲಿಯೇ ಎದ್ದು ಹೊಲವನ್ನ ಮೇಯ್ದ ಕಥೆ. ಯಾರು ಆಂತರಿಕ ಭದ್ರತೆಯನ್ನ ಕಾಪಾಡಬೇಕಿತ್ತೋ, ಯಾರು ದೇಶದೊಳಗಿನ ಭಯೋತ್ಪಾದಕ ಕೃತ್ಯಗಳಿಗೆ ಸಿಂಹ ಸ್ವಪ್ನವಾಗಿರಬೇಕಿತ್ತೋ ಅವರೇ ನಟೋರಿಯಸ್ ಭಯೋತ್ಪಾದಕರಿಗೆ ಪರಾರಿಯಾಗಲು ಸಹಾಯ ಮಾಡ್ತಾರೆ ಅಂದ್ರೆ ಇದು ನಾವೆಲ್ಲ ಗಂಭೀರವಾಗಿ ಯೋಚನೆ ಮಾಡಬೇಕಾದ ವಿಚಾರ. ವಾರಕ್ಕೆ ಎರಡು ಮೊಬೈಲ್ ಉಗ್ರರಿಗೆ ನೀಡ್ತಾ ಇದ್ದಂತಹ ವೈದ್ಯ. ಇನ್ನು ಬಂಧಿತ ಮೂವರ ಪೈಕಿ ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ್ ವಾರಕ್ಕೆ ಎರಡು ಮೊಬೈಲ್ ಅನ್ನ ತನ್ನ ಸಹಾಯಕಿ ಪವಿತ್ರ ಹೆಸರಿನಲ್ಲಿ ಖರೀದಿಸ್ತಾ ಇದ್ದ. ಹೀಗೆ ಖರೀದಿಸಿದ ಮೊಬೈಲ್ಗಳನ್ನ ಜೈಲಿನಲ್ಲಿದ್ದ ಉಗ್ರರಿಗೆ, ಬೇರೆ ಬೇರೆ ಪ್ರಕರಣಗಳ ಕೈದಿಗಳಿಗೆ ನಾಲ್ಕೈದು ಪಟ್ಟು ಲಾಭದಲ್ಲಿ ಮಾರಾಟ ಮಾಡ್ತಾ ಇದ್ದ ಅಂತ ತನಿಖೆಯ ವೇಳೆ ತಿಳಿದು ಬಂದಿದೆ. ಜೈಲಿನಿಂದಲೇ ಭಯೋತ್ಪಾದಕ ಕೃತ್ಯಗಳಿಗೆ ಸಂಚು. ಉಗ್ರ ನಾಸಿರ್ ಬೆಂಗಳೂರು ಸರಣಿ ಸ್ಫೋಟ ಪ್ರಕರಣ ಸೇರಿ ಮೂವತ್ತಕ್ಕೂ ಅಧಿಕ ಪ್ರಕರಣಗಳಲ್ಲಿ ಆರೋಪಿ. ಮೋಸ್ಟ್ ವಾಂಟೆಡ್ ನಟೋರಿಯಸ್ ಭಯೋತ್ಪಾದಕ. ಕೆಲ ಪ್ರಕರಣಗಳಲ್ಲಿ ಈಗಾಗಲೇ ಜೀವಾವಧಿ ಶಿಕ್ಷೆಗೆ ಒಳಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾನೆ. ಈತ ಜೈಲಿನಲ್ಲಿದ್ದೇ ಉಗ್ರ ಕೃತ್ಯಗಳನ್ನ ನಡೆಸಲು ಸಂಚು ರೂಪಿಸ್ತಾ ಇದ್ದ. ಜೈಲು ಸೇರುವ ಮುಸ್ಲಿಂ ಯುವಕರನ್ನ ಸೆಳೆದು ಮೂಲಭೂತವಾದವನ್ನ ತಲೆಗೆ ತುಂಬಿಸಿ ಬ್ರೈನ್ ವಾಶ್ ಮಾಡ್ತಾ ಇದ್ದ. ಆ ಯುವಕರು ಜೈಲಿನಿಂದ ಬಿಡುಗಡೆಯಾದ ಬಳಿಕ ವಿವಿಧ ಭಯೋತ್ಪಾದಕ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ರು. ಇದೇ ರೀತಿಯಲ್ಲಿ ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಿದ್ದ ಆರೋಪದ ಅಡಿಯಲ್ಲಿ ಸಿಸಿಬಿ ಪೊಲೀಸರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರಿನ ಸುಲ್ತಾನ್ ಪಾಳ್ಯ, ಭದ್ರಪ್ಪ ಲೇಔಟ್ ಸೇರಿ ವಿವಿಧ ಕಡೆ ದಾಳಿ ನಡೆಸಿ ಐವರು ಉಗ್ರರನ್ನ ಅರೆಸ್ಟ್ ಮಾಡಿದ್ರು. ಆರೋಪಿಗಳ ಮನೆಯಲ್ಲಿ ಗ್ರೆನೇಡ್, ಮದ್ದುಗುಂಡುಗಳು ಸೇರಿ ಸ್ಫೋಟಕಗಳು ಪತ್ತೆಯಾಗಿದ್ದವು. ತನಿಖೆ ಆರಂಭಿಸಿದ ಸಿಸಿಬಿ ಪೊಲೀಸರು ಇದರ ಹಿಂದೆ ಉಗ್ರ ನಾಸಿರ್ನ ಕೈವಾಡ ಇದೆ ಅಂತ ತಿಳಿದಾಗ ಪ್ರಕರಣವನ್ನ ಎನ್ಐಎಗೆ ಹಸ್ತಾಂತರ ಮಾಡಿದ್ದರು. ಬೆಂಗಳೂರು ಕೇಂದ್ರಿತ ಟೆರರ್ ಮಾಡ್ಯೂಲ್ ಜೀವಂತವಾಗಿದೆ. ಅದರಲ್ಲೂ ಜೈಲಿನಲ್ಲಿದ್ದೇ ಭಯೋತ್ಪಾದಕ ಚಟುವಟಿಕೆಗಳಿಗೆ ಸಂಚು ರೂಪಿಸಲಾಗ್ತಾ ಇದೆ. ಪೊಲೀಸರೇ ಭಯೋತ್ಪಾದಕನಿಗೆ ಸಹಕಾರ ಮಾಡ್ತಾರೆ ಅಂದ್ರೆ ನಾವೆಲ್ಲರೂ ಇದನ್ನ ಬಹಳ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಎನ್ಐಎ ಕೇಂದ್ರ ಬೇಹುಗಾರಿಕಾ ಪಡೆಗಳು ಮುನ್ನೆಚ್ಚರಿಕೆ ವಹಿಸಿದ್ದ ಕಾರಣದಿಂದಾಗಿ ಉಗ್ರ ನಾಸಿರ್ನ ಪರಾರಿಯಾಗುವ ಸಂಚು ವಿಫಲವಾಗಿದೆ. ಆಳುವ ಸರ್ಕಾರದ ಮಂತ್ರಿಗಳೇ ಉಗ್ರರನ್ನ ಅಮಾಯಕರು ಅಂತ ಕರೆಯುವ ಕಾರಣಕ್ಕಾಗಿಯೇ ಇವತ್ತು ಉಗ್ರ ಚಟುವಟಿಕೆಗಳು ರಾಜ್ಯದಲ್ಲಿ ಜಾಸ್ತಿಯಾಗಿರೋದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.